ನಾನು ಕುಂಕುಮ ಇಟ್ಕೊಳೋದು ಮರ್ತ್ಬಿಟ್ಟಿದ್ದೆ. ಸೊ ನನ್ನ ಹಸ್ಬೆಂಡ್ ಬೈದ್ಬಿಟ್ಟು ಇಡ್ತಾ ಇದ್ದಾರೆ. ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. Welcome back to my channel. ನಾನು ನಿಮ್ಮ ವಿನುತಾ. ಇವತ್ತಿನ ವಿಡಿಯೋದಲ್ಲಿ ನಾನು ಏನು ಹೇಳಕ್ಕೆ ಹೊರಟಿದ್ದೀನಿ ಅಂತ ಹೇಳ್ಬಿಟ್ಟು ನನ್ನ ಹಸ್ಬೆಂಡ್ ಹೇಳ್ತಾರೆ.
ಹಾಯ್ ಫ್ರೆಂಡ್ಸ್, ಗುಡ್ ಈವ್ನಿಂಗ್ ಎಲ್ಲರಿಗೂ. ನಮಗೆ ಮೆಸೇಜ್ ಮಾಡಿ, ಪರ್ಸ್ನಲ್ ಮೆಸೇಜ್ ಮಾಡಿ ಕೆಲವೊಂದು ವಿಚಾರಗಳನ್ನ ಹೇಳಿದ್ದೀರಾ. ಸೊ ಆ ವಿಚಾರದ ಪ್ರಕಾರ ನಾವು ಆದಷ್ಟು ಪ್ರಯತ್ನ ಮಾಡ್ತೀವಿ. ನಿಮ್ಮ ಪ್ರೀತಿ ವಿಶ್ವಾಸ ಈಗಲೇ ಜಾಸ್ತಿ ಆಗಲಿ ಅಂತ ಕೇಳ್ಕೊತೀನಿ. ಆದಷ್ಟು ನಮ್ಮ ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ. ನನ್ನ ಇವತ್ತಿನ ಒಂದು ವಿಷಯ ಏನಪ್ಪ ಅಂದರೆ, ನಮ್ಮ ಧರ್ಮ ಪತ್ನಿಯವರು ಒಂದು ಸರ್ಪ್ರೈಸ್ ಕೊಡ್ತೀನಿ ಕಣ್ರಿ, ಸರ್ಪ್ರೈಸ್ ಕೊಡ್ತೀನಿ ಕಣ್ರಿ ಅಂತ ಹೇಳ್ತಾ ಇದ್ರು ಯಾವಾಗಲೂ. ಇದ್ರು ನಾನು ಮೋಸ್ಟ್ಲಿ ಏನೋ ಸ್ಪೆಷಲ್ ಏನಾದರೂ ಒಂದು ಫುಡ್ ಅಥವಾ ಏನೋ ಒಂದು ಸ್ಪೆಷಲ್ ಏನೋ ಮಾಡಿರ್ಬೋದು ಅಂದ್ಕೊಂಡು ತುಂಬ ಕಾತುರವಾಗಿದ್ದೆ. ನಾರ್ಮಲಿ ಇನ್ನೇನು ಹೆಣ್ಮಕ್ಳು ಅಡುಗೆ ಏನಾದರೂ ಡ್ರೆಸ್ಸು ಅಥವಾ ಇನ್ನೊಂದು ಏನಾದರೂ ಕೊಡ್ಬೋದು ಮ್ಯಾಕ್ಸಿಮಮ್ ಅಂದರೆ. ಆದರೆ ನನ್ನ ಹೆಂಡತಿ ತುಂಬ ಒಂದು ಗಿಫ್ಟ್ ಕೊಡ್ತೀನಿ ಅಂದ್ಲು. ತುಂಬ ಒಂದು ಏನೋ ಒಂದು ಆಶ್ಚರ್ಯಕರ ಸಂಗತಿ ಥರ ಏನೋ ಅಂತ ಹೇಳಿದ್ರು. ಏನು ಕೊಡ್ಬೋದು, ನಾನು ಆಶ್ಚರ್ಯಕರನಾಗಿದ್ದೆ. ಭಾಳ ದಿನದಿಂದ ಹೇಳ್ತಾ ಇದ್ಲು. ಸೊ ನೋಡೋಣ ಏನು ಗಿಫ್ಟ್ ಕೊಡ್ತಾಳೆ ಅಂತ ನೋಡೋಣ ಬನ್ನಿ. ನಿಮಗೆ ಈಗ ತೋರಿಸ್ತಾ ಇದ್ದೀನಿ.
ಸೊ ನನ್ನ ಹಸ್ಬೆಂಡ್ ಹೇಳಿದ್ದಾರೆ ಆಲ್ರೆಡಿ, ಗಿಫ್ಟ್ ಕೊಡಬೇಕು, ನನಗೇನೋ ಸರ್ಪ್ರೈಸ್ ಕೊಡಬೇಕು ಅಂತಿದ್ದಾಳೆ ಅಂತ ಹೇಳ್ಬಿಟ್ಟು. ನಾನು ತುಂಬ ದಿನದಿಂದ ನನಗೆ ಇವ್ರು ಕೊಟ್ಟಿದ್ದು ಅಥವಾ ನಾನು ವರ್ಕ್ ಮಾಡಿದ್ದು ಎಲ್ಲದನ್ನು ಇದು ಮಾಡಿಬಿಟ್ಟು ಈ ಒಂದು ದೊಡ್ಡ ಸರ್ಪ್ರೈಸ್ನ ಕೊಡ್ತಾ ಇರೋದು. ಮುಂಚೆ ಮಾಡಿದ್ದೆ, ಬಟ್ ಅದು ನಾನು ನನಗೆ ಯೂಸ್ ಮಾಡ್ಕೊಂಡಿದ್ದೆ. ಸೊ ಈ ಸಲ ಬಂದ್ಬಿಟ್ಟು ನನ್ನ husband ge ಹೆಲ್ಪ್ ಮಾಡೋಣ ಅಂತ ಹೇಳ್ಬಿಟ್ಟು, ಅಥವಾ ಅವ್ರಿಗೆ ಸ್ವಲ್ಪ ಏನಾದರೂ ನನ್ನ ಕಡೆಯಿಂದ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬಿಟ್ಟು ಮಾಡಿರೋದು. ನಾರ್ಮಲಾಗಿ ಅವರು ಮಾಡ್ತಾರೆ, ಮಾಡಲ್ಲ ಅಂತಲ್ಲ. ಬಟ್ ಹೆಣ್ಮಕ್ಳು ಒಂದು ಸ್ವಲ್ಪ ಮನೆ ಜವಾಬ್ದಾರಿ ಎಲ್ಲ ತೊಗೊಂಡ್ರೆ ಸ್ವಲ್ಪ ಇನ್ನೂ ಜಾಸ್ತಿ ಅವ್ರಿಗೆ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಅದನ್ನು ಏನೋ ನನ್ನ ಮನಸ್ಸಿಗೆ ಅನಿಸಿದ್ದನ್ನು ನಾನು ಮಾಡಿದೆ. ಸೊ ಅದು ನನಗೆ ನನ್ನ ಕೆಲಸದಲ್ಲಿ ಅದು ಸಕ್ಸಸ್ಸೇ ಆಗಿದೆ. ಸೊ ಇವತ್ತು ಕೂಡ ಅದನ್ನು ರಿವೀಲ್ <laughs> ಮಾಡ್ತಾಯಿದ್ದೀನಿ ಏನು ಅಂತ ಹೇಳ್ಬಿಟ್ಟು. ಸೊ ನಿಮ್ಗೆ ಎಲ್ರಿಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ ಏನಂತ ತೋರಿಸ್ತೀನಿ ಸರ್ಪ್ರೈಸು. ನಾನು ಹೇಳ್ತಿದ್ದೆ ಅಲ್ವಾ ಸರ್ಪ್ರೈಸ್ ಅಂತ, ಅದನ್ನೇನು ಅಂತ ಹೇಳ್ಬಿಟ್ಟು ರಿವೀಲ್ ಮಾಡ್ತೀನಿ. ನನ್ನ ಮಗಳು ತೋರಿಸ್ತಾಳೆ ಅದೇನು ಅಂತ ಹೇಳ್ಬಿಟ್ಟು. ಇಂಪು ತೋರಿಸು. ಇದೇ ನಾನು ಸರ್ಪ್ರೈಸ್ ನನ್ನ ಗಂಡಂಗೆ ಕೊಡಬೇಕು ಅಂತ ಹೇಳ್ಬಿಟ್ಟು ಮಾಡಿದ್ದು.
ಸೊ ಇದರಲ್ಲಿ ಎಷ್ಟಿದೆ ಏನಂತ ನನಗೆ ಗೊತ್ತಿಲ್ಲ. ಸೊ ನಾನು ನನ್ನ ಕೈಲಿ ಆದಾಗ, ನನಗೆ ಯಾವಾಗ ಅಮೌಂಟ್ ಇದ್ದಾಗ ನನ್ನ ಕೈಲಿ ಅದನ್ನೆಲ್ಲ ನಾನು ಜಾಸ್ತಿ ಬೇರೆದಕ್ಕೇನು ಇನ್ವೆಸ್ಟ್ ಮಾಡೋಕ್ಕೆ ಹೋಗ್ತಾ ಇರಲಿಲ್ಲ. ಎಷ್ಟು ಬೇಕಷ್ಟು ಇನ್ವೆಸ್ಟ್ ಮಾಡಿಕೊಂಡು ಇನ್ನು ಮಿಕ್ಕಿದ್ದೆಲ್ಲದನ್ನು ಅವ್ರ ಮನೆ ಖರ್ಚಿಗೆ ಅಂತ ಕೊಟ್ಟಿದ್ದೆಲ್ಲನೂ ನಾನು ಇದಕ್ಕೆ ಸೇವಿಂಗ್ಸಲ್ಲಿ ಹಾಕಿಡ್ತಾ ಇದ್ದೆ. ಸೊ ಅದು ಎಷ್ಟಾಗಿದೆ ಅಂತ ನಾನು ಕೌಂಟ್ ಮಾಡಿಲ್ಲ, ನೋಡೋಣ ಎಷ್ಟಾಗಿದೆ ಅಂತ ಹೇಳ್ಬಿಟ್ಟು. ನನ್ನ husband ge ಈ ಸರ್ಪ್ರೈಸ್ ತೋರಿಸಿದ್ಮೇಲೆ ಏನಂತ ಹೇಳ್ತಾರೆ ಕೇಳೋಣ ಬನ್ನಿ. ಅವರು ನೋಡ್ತಾ ಇದ್ದಾರೆ ಸುಮ್ಮನೆ, ಏನು ಸರ್ಪ್ರೈಸ್ ಸರ್ಪ್ರೈಸ್ ಅಂತ ಅಂದ್ಬಿಟ್ಟು. ಸ್ವಾಮಿ, ಅದರೊಳಗಡೆ ಎಷ್ಟು ಅಮೌಂಟ್ ಇದೆ ಅಂತ ನನಗೆ ಗೊತ್ತಿಲ್ಲ, ಬಟ್ ಸೇವಿಂಗ್ಸ್ ಮಾಡಿದ್ದೀನಿ. ನಿಮ್ಗೇನು ಅನ್ನಿಸ್ತಾ ಇದೆ ಈ ಥರ ನಾನು ಸೇವಿಂಗ್ಸ್ ಮಾಡಿರೋದು?
ಆ ಫೀಲಿಂಗ್ಸ್ನ, ಆ ಗಿಫ್ಟ್ನ ಅಥವಾ ಆ ಒಂದು ಇದನ್ನು ನೋಡ್ಬಿಟ್ಟು ಆಮೇಲೆ ನನ್ನ ಫೀಲಿಂಗ್ಸ್ನ ವ್ಯಕ್ತಪಡಿಸ್ತೀನಿ ಫ್ರೆಂಡ್ಸ್.
ಈಗಲೇ ಹೇಳ್ಬೋದಲ್ಲ?
ನೋ ನೋ ನೋ, ಹಂಗೆಲ್ಲ ಹೇಳ್ಬಾರ್ದು. ಫೀಲಿಂಗ್ಸ್ನ ನೋಡ್ಬಿಟ್ಟು, ಆ ಒಂದು ಗಿಫ್ಟನ್ನು ನೋಡ್ಬಿಟ್ಟು ಆಮೇಲೆ ಫೀಲಿಂಗ್ಸ್ನ ವ್ಯಕ್ತಪಡಿಸ್ಬೇಕು.
ಅವ್ರು ಅದ್ರೊಳಗಡೆ ನಾನು ಏನು ಇಟ್ಟಿದ್ದೀನೋ ಏನೋ ಅಂತ ಇರ್ಬೋದೇನೋ, ನೋಡೋಣ ಏನು ಸರ್ಪ್ರೈಸ್ ಅಂತ ಹೇಳ್ಬಿಟ್ಟು, ಎಷ್ಟಿದೆ ಏನು ಅಂತ ಹೇಳ್ಬಿಟ್ಟು. ನಾನು ಇದನ್ನು ಯಾವುದೋ ಒಂದು ಉದ್ದೇಶಕ್ಕೋಸ್ಕರ ತೋರಿಸ್ತಾ ಇಲ್ಲ, ನನ್ನ ಹತ್ರ ದುಡ್ಡಿದೆ ಅಂತ ತೋರಿಸ್ಕೊಳ್ಳೋಕ್ಕೋಸ್ಕರ ತೋರಿಸ್ತಾ ಇಲ್ಲ. ನಾನು ಒಂದು ಹೆಣ್ಣು ಮನೆಯಲ್ಲಿ ಅವಳ ಕೈಯಲ್ಲಿ ಎಷ್ಟು ಸಹಾಯ ಆಗುತ್ತೋ ಅಷ್ಟು ಗಂಡಂಗೆ ಹೆಲ್ಪ್ ಮಾಡೋಕ್ಕೆ ಒಂದು ಇದಾಗಲಿ ಅಂತಂದ್ಬಿಟ್ಟು ನಾನು ಮಾಡಿರೋದು. ಸೊ ಇದನ್ನು ಯಾವುದೇ ರೀತಿಯಾಗಿ ತಪ್ಪಾಗಿ ತಿಳ್ಕೊಳ್ಳಿಕ್ಕೆ ಹೋಗಬೇಡಿ. ನನ್ನ ಕೈಲಿ ಎಷ್ಟಾಗಿದೆ ನಾನು ಅದನ್ನು ಮಾಡಿದ್ದೀನಿ, ನೀವು ಕೂಡ ಮಾಡಿ ಇದೇ ರೀತಿ. ನಿಮಗೂ ಕೂಡ, ನಿನ್ನ ಹಸ್ಬೆಂಡ್ಗೆ ಹೆಲ್ಪ್ ಮಾಡಿಲ್ಲ ಅಂತಂದ್ರೂ ನಿಮಗೂ ಕೂಡ ಒಂದಲ್ಲ ಒಂದು ವಿಷಯದಲ್ಲಿ ಹೆಲ್ಪ್ ಆಗೇ ಆಗುತ್ತೆ. ಬ್ಯಾಂಕಲ್ಲಿ ಇಡ್ತೀವಿ, ಈಗ ಫೋನ್ಪೇ ಎಲ್ಲ ಇರುತ್ತೆ, ಅವಾಗೆಲ್ಲ ಏನು ಮಾಡಿಬಿಡ್ತೀವಿ ನಾವು, ಏನಕ್ಕಾದ್ರೂ ಯೂಸ್ ಮಾಡ್ಕೊಂಡು ಖರ್ಚು ಮಾಡ್ಕೊಂಡ್ಬಿಡ್ತೀವಿ, ಅದಿರೋದೇ ಇಲ್ಲ ದುಡ್ಡು. ಸೊ ಅದಕ್ಕೋಸ್ಕರ ನಾನು ಏನಂದರೆ ಈ ಥರ ಹುಂಡಿನ ಇಟ್ಕೊಂಡ್ಬಿಡ್ತೀನಿ. ಇಲ್ಲ ಅಂತಂದರೆ ನಾನು ಹುಂಡಿನೇ ಬೇಕಂತ ಏನಿಲ್ಲ, ನಾನೊಂದು ವ್ಯಾಲೆಟ್ ಇದೆ ನಂದು, ಆ ವ್ಯಾಲೆಟಲ್ಲಿ ನಾನು ಇಟ್ಕೊಂಡ್ಬಿಡ್ತೀನಿ ಎಷ್ಟಿಷ್ಟು ಅಂತ. ನಾನು ಅದರಿಂದ 1 ರೂಪಾಯಿ ಕೂಡ ತೆಗಿಯೋಕ್ಕೆ ಹೋಗಲ್ಲ, ವ್ಯಾಲೆಟಲ್ಲಿ ಇಟ್ಕೋತೀನಿ, ಇಲ್ಲ ಅಂತಂದರೆ ಇದ್ರ ಹುಂಡಿಲಿ ಇಡ್ತೀನಿ. ನನ್ನ ಹಸ್ಬೆಂಡ್ ಕೇಳ್ತಾರೆ, ಇಷ್ಟು ಫುಲ್ ಖರ್ಚಾಯ್ತಾ ಫುಲ್ ಖರ್ಚಾಯ್ತಾ ಅಂತ ಹೇಳ್ಬಿಟ್ಟು. ನಾನು ಹೌದು ರೀ, ಅದು ಖರ್ಚಾಯ್ತು ಇದು ಖರ್ಚಾಯಿತು ಅಂತ, ಇನ್ನೊಂದು ಸ್ವಲ್ಪ ಇದೆ ಅಷ್ಟೇ, ಅದು ನನಗೆ ಏನಕ್ಕೋ ಬೇಕು ಅಂತ ಹೇಳ್ಬಿಟ್ಟು ಹಿಂಗೆ ಹೇಳ್ತಾ ಇದ್ದೆ. ಅವ್ರು ಏನು ಇಷ್ಟೊಂದು ಖರ್ಚು ಮಾಡ್ತಾರೆ ಅಂತ ಅನ್ಕೋತಿದ್ರೇನೋ. ಸೊ ಇವಾಗ ಅವ್ರಿಗೆ ಅನಿಸ್ತಾ ಇರ್ಬೋದು. ನನಗೆ ಈ ಥರ ವಿಚಾರದಲ್ಲಿ ಖುಷಿ ಕೊಡುತ್ತೆ, ಯಾಕೆ ಅಂತಂದರೆ ನಾನು ಸೇವಿಂಗ್ಸ್ ಮಾಡಿರೋ ಅಮೌಂಟು ಒಂದು ಒಳ್ಳೆ ಇದಕ್ಕೋಸ್ಕರ ಯೂಸ್ ಆಗುತ್ತಲ್ಲ ಅಂತಂದ್ಬಿಟ್ಟು. ಈಗ ಅವರು ಕೊಟ್ಟಿಲ್ಲ ಅಂತಂದರೂ ನಾವು ನಮ್ಗೆ ಯೂಸ್ ಮಾಡ್ಕೋಬೋದು, ಇಲ್ಲ ಒಡವೆ ಮಾಡಿಸ್ಕೋಬೋದು, ಅಥವಾ ಮಕ್ಕಳು ಎಜುಕೇಷನ್ಗೆ ಏನಕ್ಕೆ ಆದ್ರೂ, ಅಥವಾ ಈಗ ಎಮರ್ಜೆನ್ಸಿ ಪರ್ಪಸ್ ಏನಕ್ಕಾದ್ರೂ ಅಮೌಂಟ್ ಬೇಕು ಅಂತಂದರೆ ನಾವು ಇನ್ನೊಬ್ರ ಹತ್ರ ಕೇಳೋ ಬದಲು ನಾವು ನಮ್ಮ ಹತ್ರ ಇರೋ ಅಮೌಂಟನ್ನೇ ಯೂಸ್ ಮಾಡ್ಕೋಬೋದು.
ಈ ಥರ ಸನ್ನಿವೇಶಗಳು ತುಂಬ ಸಲ ಆಗಿರುತ್ತೆ ಎಲ್ರಿಗೂ. ಒಂದೊಂದು ಸಲ ಏನು ನಮ್ಮ ಹತ್ರ ಅಮೌಂಟೇ ಇರಲ್ಲ, ನಾವು ಬೇರೆಯವ್ರ ಹತ್ರ ಕೇಳೋ ಅಂಥ ಸಿಚುವೇಶನ್ಸ್ ಬಂದಿರುತ್ತೆ. ಸೊ ಆವಾಗ ಏನನ್ಸುತ್ತೆ, ನಮಗೆ ಬೇರೆಯವ್ರ ಹತ್ರ ಕೇಳೋಕ್ಕೂ ಇಷ್ಟ ಇರಲ್ಲ. ಸೊ ಈ ಥರ ಅಮೌಂಟ್ ಇದ್ದರೆ ನಮಗೆ ಯೂಸ್ ಆಗುತ್ತೆ. ಸೊ ಅದಕ್ಕೋಸ್ಕರ.
ಆಯ್ತು ವೈಫಿ, ಬೇಗ ಕಾತರ ಹೋಗಿದ್ದೀನಿ ನಾನು, ಬೇಗ ಅದನ್ನ ನೋಡಬೇಕು.
ನೋಡೋಣ ಬನ್ನಿ, ನೋಡೋಣ ಬನ್ನಿ.
ದಯವಿಟ್ಟು.
ನನ್ನ ಮಗಳು ಹಾಗೆ ನನ್ನ ಹಸ್ಬೆಂಡ್ ಕೈಯಿಂದ ಇಬ್ಬರು ಕೈಯಿಂದನೂ ಓಪನ್ ಮಾಡಿಸ್ತೀನಿ. ಎಷ್ಟಿದೆ ಏನು ಅಂತ ಹೇಳ್ಬಿಟ್ಟು ನಿಮ್ಮ ಎದುರುಗಡೆನೇ ಕೌಂಟ್ ಮಾಡಿ ಹೇಳ್ತೀನಿ. ನಾನು ಯಾವುದೇ ರೀತಿ ಫೇಕ್ ಗೀಕ್ ಆ ಥರದ್ದೆಲ್ಲ ಅಮೌಂಟೆಲ್ಲ ಇದು ಮಾಡಿ ಹೇಳಲ್ಲ. ನಿಮ್ಮ ಎದುರುಗಡೆನೇ ನಾನು ಕೌಂಟ್ ಮಾಡಿ ಅಮೌಂಟ್ನ ಎಷ್ಟು ಸೇವಿಂಗ್ಸ್ ಇರ್ಬೋದು ಅಂತ ಹೇಳ್ಬಿಟ್ಟು ಹೇಳ್ತೀನಿ. ಹುಂಡಿ ತುಂಬ ದೊಡ್ಡದೇ ಇದೆ.
ವೈಫಿ.
Thank you mummy, ನನ್ನ ಕೈಯಲ್ಲಿ ಹೊಡಿಸ್ತಿದ್ಯಲ್ಲ ಮಮ್ಮಿ.
ತಡಿ. ಹುಂಡಿ ಓಪನ್ ಆಯಿತು. ಬನ್ನಿ, ಎಷ್ಟಿದೆ ಅಂತ ಹೇಳ್ಬಿಟ್ಟು ಕೌಂಟ್ ಮಾಡ್ತೀನಿ.
ಮಹಾಲಕ್ಷ್ಮಿ ಬಾರಮ್ಮ,
ನನ್ನ husband ರಿಯಾಕ್ಷನ್ ನೋಡಿ,
ಮಹಾಲಕ್ಷ್ಮಿ,
ನನ್ನ husband ರಿಯಾಕ್ಷನ್ ನೋಡಿ ಹೇಗಿದೆ ಅಂತ ಹೇಳ್ಬಿಟ್ಟು.
ಮಹಾಲಕ್ಷ್ಮಿ, ನಮ್ಮನೆ ಮಹಾಲಕ್ಷ್ಮಿ ಅವಳೆ, ನಿಜವಾದ ಲಕ್ಷ್ಮಿ ಇವಳೆ.
ನಾನು ಕೂಡ ಈ ರೀತಿ ಸೇವಿಂಗ್ಸ್ ಮಾಡ್ತೀನಿ. ಅದನ್ನು ನನ್ನ ಮಗಳಿಗೆ ಈಗಲಿಂದನೇ ಸ್ವಲ್ಪ ಅಭ್ಯಾಸ ಮಾಡೋಣ ಅಂತ ಹೇಳ್ಬಿಟ್ಟು ಅವಳಿಗೂ ಒಂದು ಪಿಗ್ಗಿ ಬ್ಯಾಂಕ್ ಕೊಟ್ಬಿಟ್ಟು, ಈಗ ಅವರಪ್ಪ ಏನಕ್ಕಾದರೂ ಹಿಂಗೆ ಡೈಲಿ 100 ರುಪೀಸ್ ಈ ಥರ ಕೊಡ್ತಿರ್ತಾರೆ, ಅಥವಾ ಯಾವಾಗಲಾದ್ರೂ ಒಂದು ಸಲ ಕೊಡ್ತಿರ್ತಾರೆ ಅಲ್ವ. ಸೊ ಆ ಅಮೌಂಟ್ನೆಲ್ಲ ಅವಳು ಏನಕ್ಕೂ ಖರ್ಚು ಮಾಡ್ಕೊಳ್ಳಲ್ಲ, ಆ ಪಿಗ್ಗಿ ಬ್ಯಾಂಕಲ್ಲೇ ಹಾಕ್ಬಿಡ್ತಾಳೆ. ಹಾಕಿ ಅವಳು ಕೂಡ ಇಟ್ಕೊಂಡಿರ್ತಾಳೆ. ಅದನ್ನು ಎಷ್ಟು ಸಲ ತೆಗೆದು ತೆಗೆದು ನೋಡ್ತಿರ್ತಾಳೆ. ಅವಳದು ಒಂಥರ ಬೇರೆ ಬಾಕ್ಸ್ ಟೈಪ್ ಪಿಗ್ಗಿ ಬ್ಯಾಂಕು, ಅದು ಕೀ ಎಲ್ಲೋ ಕಳೆದೋಗ್ಬಿಟ್ಟಿದೆ. ಲಾಸ್ಟ್ ಟೈಮು ಅವಳ್ದು ಒಂದು 8,000 ಏನೋ ಆಗಿತ್ತು. ಸೊ ಅದನ್ನು ಹಾಕ್ಬಿಟ್ಟು ಅವಳಿಗೆ ಇಯರಿಂಗ್ ತಂದಿದ್ದು. ಈ ಸಲ ಇನ್ನೂ ಅಷ್ಟಾಗಿಲ್ಲ, ಬಟ್ ಅವಳು ಪಿಗ್ಗಿ ಬ್ಯಾಂಕಲ್ಲಿ ಇಟ್ಕೋತಾಳೆ ಅಮೌಂಟ್ನ, ಏನಕ್ಕೂ ಅದನ್ನು ಬಳಸ್ಕೊಳ್ಳಲ್ಲ ಅವಳು. ಸೊ ಅವಳಿಗೂ ಈಗಲಿಂದಲೇ <laughs> ಪ್ರಾಕ್ಟೀಸ್ ಮಾಡಿಸ್ತಾ ಇದ್ದೀನಿ. ನನ್ನ ಹಸ್ಬೆಂಡ್ ನೋಡಿ ಇಲ್ಲಿ ಏನು ಮಾಡ್ತಾ ಇದ್ದಾರೆ, ಅವರಿಗೆ ಕ್ಯೂರಿಯಾಸಿಟಿ ಎಷ್ಟಿದೆ ಅಂತ.
ಫ್ರೆಂಡ್ಸ್, ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ. ಇದನ್ನು ನಾವು ಒಂದು ಉಂಡಿ ಹೊಡೆದ್ಮೇಲೆ ಸುಮಾರು ಸತಿ ಎಲ್ಲ ಗಂಡ ಹೆಂಡತಿ ನಡುವೆ ದುಡ್ಡಿನ ವಿಚಾರಕ್ಕೆ ಮನಸ್ತಾಪಗಳಾಗೋದು ಎಲ್ಲರ ಮನೆಯಲ್ಲೂ ಸಹಜ. ಆದರೆ ಕೆಲವೊಬ್ಬರು ಅನಾವಶ್ಯಕ ಯೂಸ್ ಮಾಡ್ತಾರೆ, ಕೆಲವೊಬ್ಬರು ಉಳಿಸ್ಕೊಡ್ತಾರೆ ಅನ್ನೋಕ್ಕೆ ಇದೇ ಉದಾಹರಣೆ. ನಾನು ಸುಮಾರು ಸತಿ ದುಡ್ಡಿನ ವಿಚಾರದಲ್ಲಿ ನಮ್ಮ ಧರ್ಮಪತ್ನಿಯವ್ರನ್ನ ಸುಮಾರು ಸತಿ ಬೈದಿದ್ದೀನಿ, ಯಾಕೆ ಇಷ್ಟು ಖರ್ಚಾಯ್ತೆ, ಯಾಕೆ ಇಷ್ಟು ಖರ್ಚಾಯ್ತೆ ಅಂತ. ಆದರೆ ಇದು ಎರಡನೇ ಸತಿ. ಫಸ್ಟ್ ಟೈಮು ಸೇವಿಂಗ್ಸ್ ಮಾಡಿ ಗೋಲ್ಡ್ ಚೈನ್ ಮಾಡಿಸಿದ್ರು. ಬಟ್ ಈ ಟೈಮು ನಾನು ಗೋಲ್ಡೇ ಮಾಡಿಸ್ಕೊಳ್ತಾರೆ, ಏನೋ ಮಾಡಿಸ್ಕೊಂಡಿರ್ಬೋದು ಅಂತ ಒಂದು ಊಹೆ ಇತ್ತು. ಬಟ್ ಈ ಸತಿ ನನಗೋಸ್ಕರನೇ ಕೊಡೋಕ್ಕೋಸ್ಕರನೇ ಅವರು ಸೇವಿಂಗ್ಸ್ ಮಾಡಿದ್ರು ಅನ್ನೋದು ನನಗೆ ತುಂಬಾ ಖುಷಿ ಆಗ್ತಾಯಿದೆ. ನಾನು ಆ ಟೈಮಲ್ಲೆಲ್ಲ ಅವಳು ಕೆಲವೊಂದು ಸತಿ ಮನಸ್ತಾಪ ಅಥವಾ ಬೈದ್ರದ್ದು ಈ ಥರ ವಿಚಾರಗಳನ್ನಾಗ ಈ ಫೈನಲಿ ಒಂದು ಮ್ಯಾಚ್ ಗೆದ್ದಾಗ ಎಷ್ಟು ಖುಷಿ ಆಗುತ್ತೋ ಹಂಗೆ ಸೇವಿಂಗ್ಸ್ ಆ ಬೈದ್ಗಳೆಲ್ಲ ಯಾಕಾರ ಬೈದ್ನಲ್ಲಪ್ಪ, ಯಾಕಾರ ಮಾಡಿದ್ನಲ್ಲಪ್ಪ ಅನ್ನೋ ಭಾವನೆ ಈಗ ಬರುತ್ತೆ. ರಿಯಲ್ ಫೀಲಿಂಗ್ಸ್ ಎಮೋಷನ್ ಒಳಗೆ ಈಗ ಸ್ಟಾರ್ಟ್ ಆಗಿದೆ.
So thank you wifey for your.
ನನಗೆ ಅವ್ರಿಗೆ ಗೋಲ್ಡ್ ಮಾಡಿಸ್ಬೇಕಂತ ಆಸೆ ಇತ್ತು ಈ ಅಮೌಂಟಲ್ಲಿ. ಬಟ್ ಅವರು ಸ್ವಲ್ಪ ಅಮೌಂಟ್ ಬೇಕಿತ್ತು ಅಂತ ಹೇಳ್ಬಿಟ್ಟು ಅಡ್ಜಸ್ಟ್ ಮಾಡೋಕ್ಕೆ ಅಂತ ಇದು ಮಾಡ್ತಾಯಿದ್ರು. ಸೊ ಅದನ್ನು ನೋಡಿಬಿಟ್ಟು ನಾನು ಬೇಡ, ಇನ್ನೊಂದು ನೆಕ್ಸ್ಟ್ ಟೈಮ್ ಯಾವಾಗಲಾದ್ರೂ ಮಾಡಿಸ್ಕೊಂಡ್ರಾಯ್ತು, ಸುಮ್ಮನೆ ಈಗ ಬೇರೆಯವ್ರನ್ನ ಕೇಳಿ ಇಲ್ಲ ಅಂತ ಅನ್ನಿಸ್ಕೊಳೋದು ಬೇಡ ಅಂತಂದ್ಬಿಟ್ಟು ನಾನು ಸೇವಿಂಗ್ಸ್ ಅಮೌಂಟ್ನೇ ಕೊಡ್ತಾಯಿದ್ದೀನಿ. ಗೋಲ್ಡ್ ಮಾಡಿಸ್ಕೊಂಡ್ರು ಅವ್ರಿಗೇನೆ, ನನಗೆ ಮಾಡಿಸ್ಕೊಂಡ್ರು, ನನ್ನ ಮಗಳಿಗೆ ಮಾಡಿಸ್ಕೊಂಡ್ರು, ನನ್ನ ಹಸ್ಬೆಂಡ್ ಮಾಡಿಸ್ಕೊಂಡ್ರು ಅವ್ರಿಗೇನೆ. ಸೊ ಅದಕ್ಕೋಸ್ಕರ ನಾನೇನು ಬೇಡ ಗೋಲ್ಡ್ ಮಾಡಿಸೋದು ಈ ಸಲ, ಅವ್ರಿಗೆ ಕೊಟ್ಬಿಡೋಣ, ಅದು ಅವ್ರಿಗೆ ಯೂಸ್ ಆಗಲಿ ಅಂತ ಹೇಳ್ಬಿಟ್ಟು ಸೊ ಅವ್ರಿಗೆ ಈ ಅಮೌಂಟ್ನ ಕೊಡ್ತಾಯಿದ್ದೀನಿ. ಎಷ್ಟಿದೆ ಅಂತ ಹೇಳ್ಬಿಟ್ಟು ಕೌಂಟ್ ಮಾಡ್ತಿದ್ದೀರೆ, ಬನ್ನಿ ನೋಡೋಣ. ಅಪ್ಪ ಮಗಳು ಫುಲ್ಲು ಬ್ಯುಸಿಯಾಗಿ ನೋಟ್ ಎಣಿಸ್ತಾ ಇದ್ದಾರೆ, ನನ್ನನ್ನು ಮಾತು ಆಡಿಸ್ತಾ ಇಲ್ಲ ಅವ್ರು. ನೋಡಿ ನೋಡಿ, ಗರಿ ಗರಿ ನೋಟ್ ಎಣಿಸ್ತಾ ಇದ್ದಾರೆ. ನಾನು ಇನ್ನೊಂದು ಈಗ 100 ರುಪೀಸು, 200 ರುಪೀಸು ಈ ಥರದ್ದು ಹಾಕ್ತಾ ಇರಲಿಲ್ಲ. ಅದನ್ನೆಲ್ಲ ಮನೆ ಖರ್ಚಿಗೆ ಇಟ್ಕೋತಾ ಇದ್ದೆ. ವೆಜಿಟೇಬಲ್ಲು ಈ ಥರದ್ದೆಲ್ಲ ಏನಾದರೂ ತರೋಕ್ಕೆ, ಹಾಲು ಮೊಸರು ಈ ಥರದ್ದೆಲ್ಲನೂ. ಸೊ ನಾನು ಇದಕ್ಕೆ ಬರೀ 500 ರೂಪಾಯಿ ನೋಟ್ನೇ ಹಾಕಿರೋದು. ಎಷ್ಟಿದೆಯೋ ಏನೋ ಗೊತ್ತಿಲ್ಲ, ನನಗೂ ಕ್ಯೂರಿಯಾಸಿಟಿ ಎಷ್ಟು ಇರ್ಬೋದಂತ.
ಅಪ್ಪ, ನಾನು ಹೇಳ್ಸಿದ್ದೆ ಹೇಳಿಸ್ಬೇಕು.
ಲಾಸ್ಟ್ ಟೈಮು ಅಷ್ಟೇ, ನನ್ನ ಹಸ್ಬೆಂಡು ಕೊಟ್ಟಿದ್ದನ್ನು ನಾನು ಯಾವುದನ್ನು ಅಷ್ಟು ಅನ್ನೆಸೆಸರಿಯಾಗಿ ನಾನು ಯೂಸ್ ಮಾಡೋಕ್ಕೆ ಹೋಗೋದೇ ಇಲ್ಲ. ಲಾಸ್ಟ್ ಟೈಮು ನನಗೆ ಎಷ್ಟು 2.5 ಏನೋ ಆಗಿತ್ತು ಅನಿಸುತ್ತೆ. ಅದರಲ್ಲಿ ಒಂದು ಲಾಂಗ್ ಚೈನ್ ಮಾಡಿಸ್ಕೊಂಡು ಇಯರಿಂಗ್ ಕೂಡ ಮಾಡಿಸ್ಕೊಂಡಿದ್ದೆ. ಸೊ ಇದೇ ರೀತಿ ನನಗೆ ಚಿಕ್ಕ ಪುಟ್ಟದ್ದು ಈ ಥರದ್ದು ಏನೇ ಇದ್ರೂ ನಾನು ಸ್ವಲ್ಪ ಅಡ್ಜಸ್ಟ್ ಮಾಡಿಕೊಂಡು ಇದು ಮಾಡ್ಕೊಂಡು ತೊಗೋತೀನಿ. ಹಾಗೇ ಇನ್ನು ಸ್ವಲ್ಪ ಲಾಸ್ಟ್ ಒಂದು 6-7 ಮಂತ್ಸ್ ಬ್ಯಾಕು ಒಂದು ಗೋಲ್ಡ್ ಕಡನ ತೊಗೊಂಡಿದ್ದೆ. ಸೊ ಅದನ್ನು ಕೂಡ ಸೇವಿಂಗ್ಸ್ ಅಮೌಂಟಿಂದನೇ ತೊಗೊಂಡಿದ್ದು.
ದುಡ್ಡು ಜೋಡಿಸಿದ್ದಾರೆ. ನಾನು ಕೂಡ ಇದೇ ತರ ಫಾಲೋ ಮಾಡ್ತೀನಿ.
ಬನ್ನಿ ನೋಡೋಣ, ಅದು ಕೌಂಟ್ ಮಾಡ್ತಾ ಇದೀವಲ್ಲ, ಅದನ್ನು ಕೂಡ ವಿಡಿಯೋ ಮಾಡ್ತೀನಿ ನಿಮ್ಮ ಎದುರುಗಡೆನೆ. ಅಪ್ಪ ಮಗಳು ಕಣ್ಣೇ ಕತ್ತೆ ಎತ್ತುತ್ತಾ ಇಲ್ಲ ನೋಡಿ, ಎಲ್ಲ ದುಡ್ಡಿನ ಕಡೆ ಇದೆ ಗಮನ ಅವ್ರದ್ದೆಲ್ಲ. ನೋಟ್ ಎಣಿಸ್ತಾ ಇದ್ದಾರೆ ಗರಿ ಗರಿ ನೋಟು. ಇಂಪು ಆ ನೋಟ್ ತೋರಿಸಿಲಿ ನೋಡಿ. ಇಲ್ಲೊಂದು ಎರಡು ನೋಟು 200 ರುಪೀಸ್ದು, ಹಾಗೆ 100 ರುಪೀಸ್ದು ಒಂದು ನೋಟ್ ಬಂದಿದೆ. 200 ರುಪೀಸ್ದು ಎರಡು, 100 ರುಪೀಸ್ದು ಒಂದು ನೋಟು. ಅದು 500 ನೋಟಲ್ಲಿ ಮಧ್ಯ ಹೋಗ್ಬಿಟ್ಟಿದೆ. ಅದಷ್ಟೇ ಅನ್ಕೋತೀನಿ ನಾನು ಹಾಕಿರೋದು. ಇನ್ಯಾವುದನ್ನು ನಾನು 100, 10, 20 ಹಾಕಿಲ್ಲ. ಅವ್ರು ಗರಿ ಗರಿ ದುಡ್ಡು ನೋಡ್ತಾ ಎಣಿಸ್ತಾ ಜೋಡಿಸ್ತಾ ಇರೋದು ನೋಡ್ಬೇಕು ಅವರು ನೋಡಿ. ಹಾಂ,
ದುಡ್ಡು ದುಡಿಮೆ ಮಾಡ್ತಿರ್ತೀವಿ ಗಂಡು ಮಕ್ಕಳು, ಮನೆ ಯಜಮಾನ್ರುಗಳು ಅಥವಾ ಗಂಡು ಮಕ್ಕಳು ಯಾರಾಗಲಿ ಹೆಣ್ಮಕ್ಳು ಕೂಡ ದುಡಿಮೆ ಮಾಡ್ತಾ ಇರ್ತೀವಿ. ಸಂಬಳ ಬರ್ತಾ ಇರುತ್ತೆ, ಹೋಗ್ತಾ ಇರುತ್ತೆ, ಬರ್ತಾ ಇರುತ್ತೆ, ಹೋಗ್ತಾ ಇರುತ್ತೆ. ಆ ಬಡ್ಜೆಟಿಗೆ ತಕ್ಕಂತೆ ಇರ್ತೀವಿ, ಹೋಗ್ತಾ ಇರ್ತೀವಿ, ಬರ್ತಾ ಇರ್ತೀವಿ. ಆದರೆ ನಮ್ಮದೇ ಆದ ದುಡ್ಡನ್ನು ಇಬ್ಬರು ಧರ್ಮಪತ್ನಿ ಮನೆಯಲ್ಲಿ ಎಲ್ಲರೂ ಸೇರ್ಕೊಂಡು ಒಂದು ಸೇವಿಂಗ್ಸ್ ಅಂತ ಮಾಡಿದಾಗ ನಮ್ಮ ದುಡ್ಡಿಗೆ ಒಂದು ವ್ಯಾಲ್ಯೂ ನಮಗೆ, ಹೌದಾ ಇಷ್ಟು ಸೇವಿಂಗ್ಸ್ ಮಾಡ್ಬೋದಾ, ಇಷ್ಟು ಇದನ್ನ ಮಾಡ್ಬೋದಾ ಅಂತ ನಮ್ಮ ಒಂದು ನಾವು ದುಡಿಮೆ ಮಾಡ್ತಿರ್ತೀವಲ್ಲ, ಆ ಒಂದು ಫೀಲಿಂಗ್ಸೇ ಬೇರೆ.
ಇದು ಅಪ್ಪಂಗೋಸ್ಕರ. ನೋಡೋಣ ನನಗೂ ಕೊಡುತ್ತಾ ಇಲ್ವೋ ಅಂತ ತಿಳ್ಕೊಳ್ಳೋಣ.
ನಿನಗೆ ನೆಕ್ಸ್ಟ್ ಟೈಮ್ ಈ ಥರ ಸೇವಿಂಗ್ಸ್ ಮಾಡಿ ನೆಕ್ಸ್ಟ್ ಟೈಮ್ ಏನಾದರೂ ಕೊಡಿಸ್ತೀನಿ.
ಕೊಡಿಸ್ಬೇಡ, ಆಟ ಸಾಮಾನು ಕೊಡ್ಸು ಮೂರು.
ಸಾಕು ಆಟ ಸಾಮಾನಿಗೆ? ಆಟ ಸಾಮಾನಿಗೆ ಸಾಕು 1000 ರೂಪಾಯಿ.
ಆಹಾ.
ಸ್ವಾಮಿ, ಇದು ನಾನು ಜೋಡಿಸಿರೋಂಥ ಅಮೌಂಟು. ಇದು ಎಲ್ಲ ಸೇರಿಸಿದ್ರೆ 1,10,000 ರೂಪಾಯಿ ಇದೆ. ನನಗೆ ಒಂಥರ ಖುಷಿ ಆಗುತ್ತೆ ಈ ಥರದ್ದೆಲ್ಲ, ನಾನು ಈ ಥರ ಸೇವಿಂಗ್ಸ್ ಮಾಡ್ತೀನಲ್ಲ ಅಂತ ಅಂದ್ಬಿಟ್ಟು. ನೋಡಿ, ನಾನು 1,10,000 ರೂಪಾಯಿ ಇದೆ ನಾನು ಜೋಡಿಸಿರೋಂಥ ಅಮೌಂಟ್ ಬಂದ್ಬಿಟ್ಟು, ಅದನ್ನು ನನ್ನ ಹಸ್ಬೆಂಡಿಗೆ ಕೊಡ್ತಾಯಿದ್ದೀನಿ. ಇದು ಒಳ್ಳೆ ರೀತಿಲಿ ಯೂಸ್ ಆಗಲಿ, ನನ್ನ husband ge ಒಳ್ಳೇದಾಗಲಿ ಅಂತ ಹೇಳ್ಬಿಟ್ಟು ನಾನು ಈ ಅಮೌಂಟ್ನ ಅವ್ರಿಗೆ ಕೊಡ್ತಾಯಿದ್ದೀನಿ. ಅವ್ರಿಗೆ ಏನು ಅನ್ನಿಸ್ತಾ ಇದೆಯೋ ಗೊತ್ತಿಲ್ಲ. ಸ್ವಾಮಿ.
ಓಂ ನಮಃ ಶಿವಾಯ. Thank you wifey. ಇದನ್ನು ಒಳ್ಳೆ ಕಾರ್ಯಕ್ಕೆ ನಾನು ಯೂಸ್ ಮಾಡ್ಕೊಳ್ತೀನಿ.
ಹೆಂಗೆ ಅನ್ನಿಸ್ತಾ ಇದೆ ನಾನು ಅಮೌಂಟ್ ಅಡ್ಜಸ್ಟ್ ಮಾಡಿರೋದು? ಅಥವಾ ನಿನ್ನ ಹತ್ರ ಎಲ್ಲಿ ಒಂದೊಂದು ಟೈಮಲ್ಲಿ ದುಡ್ಡಿನ ವಿಷಯದಲ್ಲಿ ಬರ್ತಾವಲ್ವ ಸಮಸ್ಯೆ, ಅವಾಗ ಏನಾದರೂ ನೀನು ಕೇಳಿದಾಗ ಇಲ್ಲ ನನ್ನ ಹತ್ರ ಅಂತ ಹೇಳಿರೋದು, ಆ ಥರ ಅವಾಗೆಲ್ಲ ಹೆಂಗೆ ಅನ್ನಿಸ್ತಿದೆ ನಿನಗೆ?
ಈ ಒಂದು ಒಂದು ನಾವು ನಮ್ಮ ವೈಫು ಕೂಡಿಸಿರ್ತಕ್ಕಂಥ ಒಂದು ಅಮೌಂಟ್ ನೋಡಿ, ಹಣವನ್ನು ನೋಡಿ ಏನೊಂದು ಫೀಲಿಂಗ್ ನನಗೆ ವ್ಯಕ್ತಪಡಿಸ್ಬೇಕು ಅಂತ ಇದ್ದೀನಿ ಅಂದರೆ, ಎಲ್ಲರಿಗೂ ಕೂಡ ಯಾರು ಗಂಡ ಹೆಂಡತಿ ನಡುವೆ ವ್ಯವಹಾರದಲ್ಲಿ ಸಣ್ಣ ಪುಟ್ಟ ಬಂದೇ ಬರ್ತವೆ. ಗಂಡ ಕೊಟ್ಟಿಲ್ಲ ಅಂತ ಹೆಂಡ್ತಿಗೆ ಬೈಯೋದು, ಹೆಂಡ್ತಿ ಇದ್ರೂ ಕೂಡ ಕೊಡೋದು ಗಂಡ ಬೈಯೋದು, ಸೊ ಸಹಜ. ಈ ಒಂದು ಘಟನೆ ಎಲ್ಲರ ಮನೇಲೂ ಸಹಜ, ಇದ್ದರ ಮನೇಲೂ ಸಹಜ, ಇಲ್ಲದೆ ಇದ್ದರ ಮನೇಲೂ ಸಹಜ. ಸೊ ಅದರಲ್ಲೂ ಮಧ್ಯಮ ವರ್ಗದಿಂದ ಕೆಳಗಿರೋ ಕುಟುಂಬಗಳಿದಾವಲ್ಲ, ಅವರಿಗೆ ತುಂಬಾ ತುಂಬಾ ಹೆಲ್ಪ್ ಆಗುವಂಥ ಒಂದು ಅಮೌಂಟ್ ಇದು, ಸೇವಿಂಗ್ಸ್ ಅಮೌಂಟು. ಜೋಡಿಸಿ ನಾವು ಕಷ್ಟಪಟ್ಟಿರೋದ್ರಲ್ಲಿ, ನಾವು ಕಷ್ಟಪಟ್ಟು ಕಷ್ಟಪಟ್ಟು ಉಳಿದ್ರಲ್ಲಿ ಉಳಿಸಿರಕ್ಕಂಥ ದುಡ್ಡನ್ನು ನಮಗೆ ಮತ್ತೆ ಸಿಗುತ್ತೆ ಅಂದರೆ, ಸೊ ಅದೊಂಥರ ತುಂಬಾ ಒಂದು ಏನು ಹೇಳ್ತಾರೆ, ಪ್ರೌಡ್ ಮೂಮೆಂಟ್ ಆಗುತ್ತೆ. ಅದರಲ್ಲೂ ನಮ್ಮ ಧರ್ಮಪತ್ನಿಯವರಿಗೆ ಕೆಲವೊಂದು ವಿಚಾರದಲ್ಲಿ ಕೆಲವೊಂದು ವಿಚಾರದಲ್ಲಿ ಎಲ್ಲರ ಮನೇಲಿ ಆಗೋ ವಿಚಾರದಲ್ಲಿ ಕೆಲವೊಂದು ವಿಚಾರ ಬೈದಿರ್ತೀವಿ, ದುಡ್ಡು ನೀನು ಎಷ್ಟು ಇಸ್ಕೊಂತೀಯ ಹಂಗೆ ಹಿಂಗೆ ಅಂತ. ಸೊ ಫೈನಲಿ ಲಾಸ್ಟ್ ಟೈಮ್ ಇದೇ ಥರ ನನಗೆ ಸುಮಾರು ಒಂದು 3 years 4 years back ಇದೇ ಥರನೇ ಶಾಕ್ ಕೊಟ್ಟು ಅವರು ಇದು ಮಾಡ್ಕೊಂಡಿದ್ರು. ಈ ಸತಿನೂ ಕೂಡ ಒಳ್ಳೆ ಒಂದು ಅಮೌಂಟು, ಅದು ಒಳ್ಳೆ ಟೈಮಲ್ಲೇ ನನಗೆ ಗಿಫ್ಟ ಕೊಟ್ಟಿದ್ದಾರೆ. ಮೋಸ್ಟ್ಲಿ ಆ ಮ್ಯಾಟ್ರ್ ಅವ್ರಿಗೆ ಗೊತ್ತಿತ್ತೇನೋ ಗೊತ್ತಿಲ್ಲ, ನನಗೂ ಕೂಡ ಸ್ವಲ್ಪ ಎಮರ್ಜೆನ್ಸಿ ಕೆಲಸ ಇತ್ತು. ಸೊ ಒಳ್ಳೆ ಟೈಮಲ್ಲಿ ಅಮೌಂಟ್ ಕೊಟ್ಟಿದ್ದಾರೆ. ನಾನು ಈ ಒಂದು ಸಹಾಯ ಅನ್ಕೋಬೋದು ಅಥವಾ ಹೆಂಡತಿ ಪ್ರೀತಿ ಅನ್ಕೋಬೋದು ಅಥವಾ ತಾಯಿ ಥರ ನಾನು ನೋಡ್ಕೊಳ್ಳೋರ್ ಥರ ನಾನು ನೋಡ್ಕೊಂತದ್ರೆ ಅದು ಬೇರೆ ಪ್ರಶ್ನೆ. ಬಟ್ ಈ ಒಂದು ಹಣ ಇದೆಯಲ್ಲ, ಈ ಟೈಮಿಗೆ, ಈ ಪ್ರೆಸೆಂಟ್ ಟೈಮಿಗೆ, ಇವತ್ತು ಬರುತ್ತೆ ನಾಳೆ ಹೋಗುತ್ತೆ ಅಮೌಂಟು, ಬಟ್ ಈ ಪ್ರೆಸೆಂಟಿಗೆ ತುಂಬಾ ಹೆಲ್ಪ್ ಆಗಂತ ಅಮೌಂಟ್.
ಈಗ ನಾವು ಇನ್ನೊಬ್ರ ಹತ್ರ ಕೇಳಿಬಿಟ್ಟು ಇಲ್ಲ ಅಂತ ಅನ್ನಿಸ್ಕೊಳೋ ಬದಲು, ಸೊ ನಮಗೆ ಅವಶ್ಯಕತೆಗೆ ಇದು ಯೂಸ್ ಆಗುತ್ತೆ. ಸೊ ನಮಗೆ ಬೇಕು ಅಂತಂದಾಗ ಅಮೌಂಟ್ ಈಗ 1,000 10,000 ಈ ಥರ ಕೇಳಿದ್ರೆ ಯಾರಾದರೂ ಕೊಡ್ತಾರೆ, ಫ್ರೆಂಡ್ಸು ಸರ್ಕಲಲ್ಲೆಲ್ಲ ಕೊಡ್ತಾರೆ, ಅವ್ರ ಸರ್ಕಲಲ್ಲೂ ಕೊಡ್ತಾರೆ, ಹೆಲ್ಪ್ ಮಾಡ್ತಾರೆ, ಮಾಡಿಲ್ಲ ಅಂತಲ್ಲ.
ಅಪ್ಪ ನಂಗೂ ಕೊಡು.
ಬಟ್ ಈ ಥರ ಬಿಗ್ ಅಮೌಂಟು ಈ ಥರದ್ದೇನಾದರೂ ಬೇಕು ಅಂತಂದಾಗ ಅವ್ರು ಕೇಳಬೇಕಾದ್ರೂ ನಮಗೂ ಒಂಥರ ಮುಜುಗರ ಅನಿಸುತ್ತೆ, ಅವ್ರಿಗೂ ಕೊಡೋರ್ಗೂ ಒಂಥರ ಅನಿಸುತ್ತೆ, ಏನು ಇಷ್ಟೊಂದು ದುಡ್ಡು ಕೇಳ್ತಾರಲ್ಲ ಅಂತ ಅಂದ್ಬಿಟ್ಟು. ಸೊ ನಾನು ಅದಕ್ಕೋಸ್ಕರ ಏನು ಮಾಡ್ತೀನಿ, ಈ ಥರ ಅಮೌಂಟ್ನ ನನ್ನ ಕೈಯಲ್ಲಿ ಎಷ್ಟಿರುತ್ತೋ ಅಷ್ಟು ನಾನು ಸೇವಿಂಗ್ಸಲ್ಲಿ ಹಾಕ್ಬಿಡ್ತೀನಿ. ಇಲ್ಲ ಅಂತಂದರೆ ನಾನೇ ಯೂಸ್ ಮಾಡ್ಕೊಂಡ್ಬಿಡ್ತೀನಿ, ಏನಕ್ಕಾದರೂ ಆಗಲಿ. ಅದು ಗೊತ್ತೇ ಆಗಲ್ಲ, ನನ್ನ ಫೋನಲ್ಲಿದ್ರಂತೂ ಅಮೌಂಟ್ ಗೊತ್ತೇ ಆಗಲ್ಲ ನನಗೆ, ಹಂಗೆ ಯೂಸ್ ಮಾಡಿಬಿಡ್ತಿರ್ತೀನಿ.
ಎಷ್ಟು ದುಡ್ಡು ಏನಾದ್ರು
ಸೊ ಅದಕ್ಕೋಸ್ಕರ ನಾನು ಹುಂಡಿಲೇ ಹಾಕ್ಬಿಟ್ರೆ ನಮ್ಗೆ ತೆಗಿಯೋಕ್ಕೂ ಆಗಲ್ಲ ಅದು ಅಂತ ಅಂದ್ಬಿಟ್ಟು ನಾನು ಸೊ ಅದಕ್ಕೆ ಹುಂಡಿಲೇ ಹಾಕ್ತೀನಿ. ನಾನು ಅಂದ್ಕೊಂಡಿದ್ದೀನಿ ನನ್ನ husband ge ಇದು ಹೆಲ್ಪ್ ಆಗುತ್ತೆ ಅಂತ ಅಂದ್ಬಿಟ್ಟು. ಯಾಕೆ ಅಂತಂದರೆ ಮೊನ್ನೆ ಇವರು ನನ್ನ ಹತ್ರನೇ ಡಿಸ್ಕಸ್ ಮಾಡ್ತಾಯಿದ್ರು. ಸೊ ಹಿಂಗೆ ಅಮೌಂಟ್ ಬೇಕಿತ್ತು ಸ್ವಲ್ಪ, ಏನೋ ಕೆಲಸ ಇದೆ ಅದು ಮಾಡಿಸ್ಬೇಕಿತ್ತು ಅಂತ ಹೇಳ್ಬಿಟ್ಟು. ಸೊ ನಾನು ಅವಾಗ
ಅದೇನು ಕೆಲಸ ಅಂತ ನಾನು ಹೋಗಿ ಆ ಕೆಲಸ ಆದಮೇಲೆ ನಿಮಗೆ ವಿತ್ ಪ್ರೂಫ್ ತೋರಿಸ್ತೀನಿ.
ಸೊ ಬೇಕು ಅಂತ ಹೇಳಿದ್ರು. ಸೊ ಅದಕ್ಕೋಸ್ಕರ ಅವಾಗ ನನ್ನ ಹತ್ರ ನಾನು ಇದೆ ಅಂತಲೇ ಹೇಳಿಲ್ಲ ಅವ್ರಿಗೆ. ಹೌದಾ ಅಂತ ಅಂದ್ಬಿಟ್ಟು ಯಾರನ್ನಾದ್ರೂ ವಿಚಾರಿಸ್ಬೇಕಿತ್ತು, ಈಗ ಎಮರ್ಜೆನ್ಸಿ ನನ್ನ ಹತ್ರನೂ ಇಲ್ಲ ಅಂತ ಹೇಳ್ತಾಯಿದ್ರು ಅವರು. ಸೊ ಅದಕ್ಕೋಸ್ಕರ ನಾನು ಅವಾಗೇನು ಹೇಳಲಿಲ್ಲ. ಆಮೇಲೆ ಥಿಂಕ್ ಮಾಡಿದೆ, ಒಡವೆ ಮಾಡಿಸ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ನಲ್ವ, ಸೊ ಏನು ಈ ಥರ ಆಗ್ತಿದೆ ಅಂತ ಅಂದ್ಬಿಟ್ಟು. ಈಗ ಅವ್ರಿಗೆ ಒಡವೆಗಿಂತ ಅಮೌಂಟು ತುಂಬ ಮುಖ್ಯ ಅಂತ ಅನ್ನಿಸ್ತು. ಸೊ ಅದಕ್ಕೋಸ್ಕರ ಅವ್ರಿಗೆ ಯಾಕೋ ಬೇಡ, ನೆಕ್ಸ್ಟ್ ಟೈಮ್ ಯಾವಾಗಲಾದ್ರೂ ಮಾಡಿಸ್ಕೊಟ್ರಾಯ್ತು ಅಂತ ಅಂದ್ಬಿಟ್ಟು ಈ ಸಲ ಅವ್ರಿಗೆ ಅಮೌಂಟ್ ಕೊಟ್ಟು ಹೆಲ್ಪ್ ಮಾಡೋಣ ಅಂತ ಹೇಳ್ಬಿಟ್ಟು ನಾನು ಮಾಡಿದ್ದು. ಇದರಲ್ಲಿ ಅವ್ರ ಅಮೌಂಟ್ ಕೂಡ ಇದೆ, ನಂದು ಸ್ವಲ್ಪ ಸ್ವಲ್ಪ ಇದೆ. ಅಂದರೆ ಅವ್ರು ಕೊಟ್ಟಿರೋ ಅಮೌಂಟನ್ನೇ ನಾನು ಸೇವಿಂಗ್ಸ್ ಮಾಡೋದು. ಹೇಳ್ಬೋದು, ಅಯ್ಯೋ ಗಂಡ ಕೊಟ್ಟಿದ್ದಾನೆ ಸೇವಿಂಗ್ಸ್ ಮಾಡಿದ್ದಾನೆ ಅಂತ, ಮಾಡಿದ್ದಾಳೆ ತಗೋ, ಇವಳೇನು ಮಾಡಿಲ್ಲ ಅಂತ ಅನ್ಕೋಬೋದು.
ಸೊ ಹಂಗೆ ಅಂದ್ಕೊಳ್ಳೋರಿಗೆಲ್ಲ ನಾನು ಹೇಳೋದೇನೆಂದರೆ, ಹೌದು, ಗಂಡ ಕೊಟ್ಟಿದ್ದಾರೆ, ಗಂಡನೇ ತಾನೇ ನಮಗೆ ಕೊಡಬೇಕಾಗಿರೋದು, ಇನ್ಯಾರು ಕೊಡ್ತಾರೆ? ಗಂಡ ಕೊಡಬೇಕಲ್ವ? ಸೊ ಅವರು ಕೂಡ ಕೊಟ್ಟಿದ್ದಾರೆ. ಕೊಟ್ಟಿದ್ದ ದುಡ್ಡನ್ನ ನನ್ನ ಕೈಯಲ್ಲಿ ಎಷ್ಟು ಆಗುತ್ತೋ ಮನೆಗೆ ಅಷ್ಟು ಖರ್ಚು ಮಾಡಿಕೊಂಡು ಇನ್ನು ಮಿಕ್ಕಿದ ದುಡ್ಡನ್ನ ನಾನು ಸೇವಿಂಗ್ಸ್ ಮಾಡಿದ್ದೀನಿ ಅಂತೇಳ್ಬಿಟ್ಟು ನನಗೆ ಪ್ರೌಡ್ ಇದೆ. ಸೊ ಯಾರು ಆ ರೀತಿ ಎಲ್ಲ ಮಾತಾಡ್ತೀರಾ, ಅವ್ರು ಮಾತಾಡೋರು ಮಾತಾಡ್ಕೋಬೋದು. ನನಗೆ ನನ್ನ ಗಂಡಂಗೆ ಇಷ್ಟರಲ್ಲಾದ್ರು ನಾನು ಹೆಲ್ಪ್ ಮಾಡೋಕ್ಕಾಯ್ತು, ಇಷ್ಟು ಖುಷಿನಾರು ಅವ್ರಿಗೆ ಕೊಡೋಕೆ ನನ್ನ ಕೈಲಾಯಿತು ಅಂತೇಳ್ಬಿಟ್ಟು ನನಗೆ ಖುಷಿ ಇದೆ. ಸೊ ಈಗ ನಾನು ಕೂಡ ದುಡ್ಡನ್ನು ಅವ್ರು ಕೊಟ್ಟಾಗೆಲ್ಲ ನಾನು ಬೇರೆ ಕಡೆ ಎಲ್ಲ ಇನ್ವೆಸ್ಟ್ ಮಾಡಿಬಿಟ್ಟು ತಗೋ ಬಟ್ಟೆ ತಗೋ, ಅದು ತಗೋ, ಇದು ತಗೋ ಅಂತ ಹೇಳ್ಬಿಟ್ಟು ಮಾಡ್ಬೋದು, ತಗೋತೀನಿ, ತಗೊಳ್ಳಲ್ಲ ಅಂತಲ್ಲ. ನನಗೆ ಎಷ್ಟು ಬೇಕೋ ಅಥವಾ ನನಗೇನು ಇಷ್ಟ ಆಗುತ್ತೋ ಆ ಟೈಮಲ್ಲಿ ನಾನು ತೊಗೊಂಡೇ ತಗೋತೀನಿ. ಅದನ್ನು ಕೂಡ ನಾನು ಅಂದರೆ ಮಾಡೋದೇ ಇಲ್ಲ ಅಂತಲ್ಲ, ಮಾಡ್ತೀನಿ. ನನಗೆಷ್ಟು ಯೂಸ್ ಇದೆಯೋ ಎಷ್ಟು ಏನು ನೋಡ್ಕೊಂಬಿಟ್ಟು ಮಾಡಿಬಿಟ್ಟು ನಾನು ಇನ್ನು ಮಿಕ್ಕಿದ ಅಮೌಂಟನ್ನ ಬಂದ್ಬಿಟ್ಟು ಈ ರೀತಿ ಸೇವಿಂಗ್ಸಲ್ಲಿ ಹಾಕ್ತೀನಿ. ನಾನು ಏನು ಖರ್ಚೇ ಮಾಡಲ್ಲ ಅಂತಲ್ಲ, ನಾನು ಖರ್ಚು ಮಾಡ್ತೀನಿ. ನಮ್ಮ ಮನೇಲಿ ಹೇಳ್ಬೇಕು ಅಂದರೆ ಜಾಸ್ತಿ ನಾನೇ ಖರ್ಚು ಮಾಡೋದು. ನನ್ನ ಅಮ್ಮನೂ ಕೂಡ ಅದನ್ನೇ ಹೇಳ್ತಿರ್ತಾರೆ, ಎಷ್ಟು ಬಟ್ಟೆ ತೊಗೋತೀಯ, ಎಷ್ಟು ಖರ್ಚು ಮಾಡ್ತೀಯಾ ಅಂತ ಹೇಳ್ಬಿಟ್ಟು. ಸೊ ನಾನು ಎಲ್ಲದನ್ನು ಮಾಡ್ತೀನಿ, ಎಲ್ಲ ರೀತಿಯೂ. ವೀಡಿಯೋ ಮಾಡೋಕ್ಕೆ ಕಾರಣ ನಾನು ಮಾಡ್ತಾಯಿದ್ದೀನಿ, ಇದರಿಂದ ಒಂದು ಎರಡು ಮೂರು ಜನನಾದರೂ ನನ್ನನ್ನು ನೋಡಿಬಿಟ್ಟು ಈ ರೀತಿ ಸೇವಿಂಗ್ಸ್ ಮಾಡ್ಬೋದು, ಅವರು ಕೂಡ ಬೇರೆ ಯಾರನ್ನೂ ಕೇಳ್ದಲೇ ನಮ್ಮ ಹತ್ರನೂ ಅಮೌಂಟ್ ಇದೆ ಅಂತಂದ್ಬಿಟ್ಟು ಆ ಒಂದು ಧೈರ್ಯದ ಮೇಲೆ ಇರ್ಬೋದು ಅಂತ ಹೇಳ್ಬಿಟ್ಟು ನಾನು ಕೂಡ ಈ ಥರ ಒಂದು ಚಿಕ್ಕ ಸೇವಿಂಗ್ಸ್ ಮಾಡಿದ್ದೀನಿ ಅಷ್ಟೇ.
Bye friends.
ಇಂಪನಾ.
Bye friends.
ನನ್ನ ಮಗಳು ಪಿಗ್ಗಿ ಬ್ಯಾಂಕ್ನ ತೋರಿಸ್ತೀನಿ ಒಂದಿನ, ಅವಳ ಪಿಗ್ಗಿ ಬ್ಯಾಂಕಲ್ಲಿ ಎಷ್ಟು ಅಮೌಂಟ್ ಇದೆ ಅಂತ ಹೇಳ್ಬಿಟ್ಟು. ಇವತ್ತು ನನ್ನ ಪಿಗ್ಗಿ ಬ್ಯಾಂಕ್ ಮಾತ್ರ ತೋರಿಸಿದ್ದು, ಅವಳು ಇಷ್ಟು ಅಮೌಂಟ್ ಸೇವಿಂಗ್ಸ್ ಮಾಡಿದ್ದಾಳೆ ಅಂತ ಹೇಳ್ಬಿಟ್ಟು. ಸೊ I hope ಎಲ್ರಿಗೂ ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ ಹೇಳ್ಬಿಟ್ಟು ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ನನಗೂ ವೀಡಿಯೋಸ್ಗಳು ಮಾಡೋಕ್ಕೆ ಹೆಲ್ಪ್ ಆಗುತ್ತೆ. ಸೊ ಪ್ಲೀಸ್ ನಂಗೆ ಸಪೋರ್ಟ್ ಮಾಡಿ ಯಾವಾಗಲೂ ಹೀಗೇ. ಹಾಗೆ ಏನು ಅನ್ನಿಸ್ತು ನಿಮಗೆ ಅಂತ ಹೇಳ್ಬಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಕೂಡ ಮಾಡಿ. So thank you.